ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನಪ್ಪ ಗುರುಗೋರಿ ಸೋಮಲಿಂಗ ಮುತ್ಯನ ಮನದಲ್ಲಿ ನೆನೆಯುತ್ತಾ, ನಾಡುಗೋಡ ಅಮೋಘಸಿದ್ದೇಶ್ವರನ ಮನದಲ್ಲಿ ನೆನೆಯುತ್ತಾ, ನನ್ನ ಹೆಸರು Prahlad bevanur. ನಾ ಸಿದ್ಧಸಿರಿ ಗ್ರಂಥದ ಅಮೋಘಸಿದ್ದೇಶ್ವರ ಚರಿತ್ರೆಯನ್ನ ಭಾಗ ಭಾಗವಾಗಿ ವಿಡಿಯೋ ಮಾಡಿ ಯೂಟ್ಯೂಬ್ದಾಗ ಹಾಕತ್ತೀನಿ. ಕಾರಣ ಏನಂದ್ರೆ, ನನ್ನ ಮುತ್ಯನ ಚರಿತ್ರೆ, ನನ್ನಪ್ಪನ ಚರಿತ್ರೆ ಎಲ್ಲರಿಗೂ ಈಸಿಯಾಗಿ ಗೊತ್ತಾಗಲಿ, ಅರ್ಥ ಆಗಲಿ, ತಿಳಿಯಲಿ ಅನ್ನೋ ಕಾರಣದಿಂದ. ಭಾಳ ಜನ ನನಗೆ ಹಿರಿಯರು ಕಾಲ್ ಮಾಡಿ ಹೇಳಿದ್ರು, ಸಿದ್ಧಸಿರಿ ಗ್ರಂಥ ಒಳಗಿರ್ತಕ್ಕಂಥ ವಿಷಯ ಚರಿತ್ರೆ ಎಲ್ಲನೂ ಅಕ್ಯುರೇಟ್ ಆಗಿಲ್ಲ, ಅದು ಸತ್ಯ ಅಲ್ಲ, ಅದರ ಕೆಲವೊಂದು ತಪ್ಪ ಒಪ್ಪಗಳು ಆಗ್ಯಾವ ಅಂತ ತಿಳಿಸಿದ್ರೆ. ಸೊ ಆ ಕಾರಣಕ್ಕಾಗಿ ಯಾವ್ಯಾವ್ದು ತಪ್ಪೈತಿ, ಯಾವ್ಯಾವ್ದು ಇದನ್ನೈತಿ ಅಂತ ನನಗೆ ಗೊತ್ತಿಲ್ಲ. ಅದು ಗ್ರಂಥದ ಪುಸ್ತಕ ಬರ್ದಾರ, ಅದನ್ನ ಓದಾಕತ್ತೀನಿ. ಇವಾಗ ಮುಂದಿನ ಪೀಳಿಗಾಗಲಿ ಅಥವಾ ನಮ್ಮ ಪೀಳಿಗಾಗಲಿ ಯಾರಿಗೂ ಗೊತ್ತಿರಂಗಿಲ್ಲ, ಆ ಗ್ರಂಥವನ್ನ ಓದಿದವರು ಅದ ಖರೆ ಅಂತ ಅನ್ಕೊಂತಾರ. ಸೊ ನಾನು ಹೇಳೋ ವಿಡಿಯೋದೊಳಗೆ ಯಾವ್ದು ತಪ್ಪಾಕತಿ ಅಥವಾ ಯಾವ್ದು ವಿಷಯ ಸರಿ ಇರಂಗಿಲ್ಲಲ್ಲ, ನಿಮ್ಗೆ ಗೊತ್ತಿತ್ತಂದ್ರೆ ನನಗೆ ಕಾಲ್ ಮಾಡಿ ಆ ವಿಷಯ ಹಿಂಗಲ್ಲಪ್ಪ ಹಿಂಗೈತಿ ಅಂತ ತಿಳಿಸಿಂದ ಹೇಳ್ಬೋದು. ನನ್ನ ನಂಬರ್ನ ನನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ಯಾಕಂದ್ರೆ ಇವಾಗ ನಮಗೆ ಯಾರೋ ಹಿರಿಯರು ಹೇಳಿರಂಗಿಲ್ಲ, ನಾವು ಆ ಪುಸ್ತಕ ಓದಿರ್ತೀವಿ, ಅದ್ರಾಗ ಹಂಗ ಐತೆ ಅಂತ ಹೇಳಿ ಹಂಗೆ ತಿಳ್ಕೊಂಡಿರ್ತೀವಿ. ಬಟ್ ಅದು ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತಕ್ಕಂಥದ್ರ ಗೊತ್ತಾಗ್ಬೇಕಲ್ಲ. ಅಮೋಘಸಿದ್ಧನ ಮುತ್ಯನ ಚರಿತ್ರೆ ಸುಳ್ಳ ಹಬ್ಕೋತಂತಂದ್ರೆ ಅದಕ್ಕೆ ಇದನ್ನ ಸರಿಪಡಿಸ್ಬೇಕಾಗ್ಯದ. ಸೊ ಯಾವ್ದು ವಿಷಯ ಸುಳ್ಳದಲ್ಲ ಅದನ್ನ ನೀವು ನಾನು ಕಾಲ್ ಮಾಡಿ ಹೇಳ್ರಿ, ಅದು ಹಿಂಗಿಲ್ಲಪ್ಪ ಹಿಂಗೈತೆ ಅಂತ ಹೇಳ್ಸಿಂದ. ಸೊ ಹೀಗಾಗಿ ನಾನು ಇಲ್ಲಿವರೆಗೂ ಕೂಡ ವಿಡಿಯೋದೊಳಗೆ ಭಾಗ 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 ಭಾಗವಾಗಿ 1ನೇ ಯುಗದಿಂದ 6ನೇ ಯುಗದೊಳಗೆ ವಿಡಿಯೋನ ಮಾಡಿ ಹಾಕಿದ್ದೀನಿ. ಹಿಂದಿನ ವಿಡಿಯೋದೊಳಗೆ 5ನೇ ಯುಗ ಆಗಿರ್ತಕ್ಕಂಥ ತಾಂಬೂಜ ಯುಗದೊಳಗೆ ಅಡಕೇಶ್ವರ ಋಷಿಯ ಒಂದು ಸೇವೆಯನ್ನು ವರ್ಣಿಸಿದ್ದೀನಿ. ಅದೇ ರೀತಿಯಾಗಿ ಅದರೊಳಗನ 6ನೇ ಯುಗ ಆಗಿರ್ತಕ್ಕಂಥ ವಿಸ್ತಾರ ಯುಗದೊಳಗೆ ಓಂ ಋಷಿಯ ತಪಸ್ಸನ್ನ ನಾನು ಅದರೊಳಗೆ ವಿಸ್ತಾರ ಮಾಡಿದ್ದೀನಿ. ಇದು 7ನೇ ಯುಗ ಆಗಿರ್ತಕ್ಕಂಥದ್ದು. 7ನೇ ಯುಗದಾಗ ಯಾವ ರೀತಿ ಅಮೋಘಸಿದ್ಧ ಪ್ರಕಟ ಆಗ್ತಾನ, 7ನೇ ಯುಗದೊಳಗೆ ಅಮೋಘಸಿದ್ಧ ಪ್ರಕಟ ಆಗ್ತಾನ, ಅದನ್ನ ನಿಮಗೆ ಹಾಕೊಂಡಿನಿ. ಸೊ ಏನಾದರೂ ತಪ್ಪಾಗಿತ್ತಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅಲಂಕೃತ ಯುಗದೊಳಗ ಅವನೇ ಏನ ಹಿಂದಿನ ಯುಗದೊಳಗ ಓಂ ಋಷಿ ಆಗಿರ್ತಾನಲ್ಲ, ಅವನೇ ಅಲಂಕೃತ ಯುಗದೊಳಗ ಯೋಗಿ ಋಷಿಯಾಗಿ ಶಿವನ ಸೇವೆ ಮಾಡ್ತಿರ್ತಾನ, ತಪಸ್ಯ ಮಾಡ್ತಿರ್ತಾನ. ಒಂದು ಸಮಯದೊಳಗೆ ಏನಾಗ್ತದಂದ್ರ, ಏಕಾಂತದೊಳಗ ಶಿವ ಪಾರ್ವತಿಯವರು ಹರಟೆ ಮಾಡ್ಕೊಂತ ಕೂತಿರ್ತಾರ. ಆ ಸಂದರ್ಭದೊಳಗ ಪಾರ್ವತಿ ಹೇಳ್ತಾಳ, ತ್ರಿಲೋಕದೊಳಗ ನಿನ್ನ ಸೇವೆ ಮಾಡ್ತಕ್ಕಂಥವ್ರು ಯಾರು ಇಲ್ಲ, ನಾನು ದಿನನಿತ್ಯವಾಗಿ ಪ್ರತಿದಿನವಾಗಿ ಅಚ್ಚು ಒಟ್ಟ ತಪ್ಪದೇನೆ ಅಚ್ಚು ಮೆಚ್ಚಿನಿಂದ ನಿನ್ನ ಭಕ್ತಿ ಮಾಡ್ತೀನಿ, ನಿನ್ನ ಸೇವೆ ಮಾಡ್ತೀನಿ ನಾನು ಒಬ್ಬಳೇ ಅಂತ ಹೇಳ್ಸಿಂದ ಪಾರ್ವತಿ ಹೇಳ್ತಾಳ. ಅವಾಗ ಪರಮೇಶ್ವರ ಅಂತಾನ, ಇಲ್ಲ, ನೀನು ಹೇಳೋಕ್ಕಿಂತ ಮುಂಚೆ ತ್ರಿಲೋಕದಾಗ ಎಲ್ಲ ಲೋಕದೊಳಗು ತ್ರಿಲೋಕದೊಳಗು ನಿನಗಿಂತ ಹೆಚ್ಚು ಸೇವೆ ಮಾಡೋರು, ಹೆಚ್ಚಿನ ಭಕ್ತಿ ಮಾಡೋರು ಅದಾರ ಅಂತ ಹೇಳಿ ಪರಮಾತ್ಮ ಹೇಳ್ತಾನ. ಆ ಸಂದರ್ಭದೊಳಗ ಪಾರ್ವತಿ ಹೇಳ್ತಾಳ, ಇಲ್ಲ, ನಾನು ಯಾವತ್ತು ಪ್ರತಿದಿನ ನಿನ್ನ ಜೊತೆನೇ ಇರ್ತೀನಿ, ನಿನ್ನ ಸೇವೆ ಮಾಡ್ಕೋತೀನಿ, ನಿನ್ನ ಭಕ್ತಿ ಮಾಡ್ಕೋತೀನಿ, ನಿನ್ನ ಜೊತೆನೇ ಇರ್ತೀನಿ, ಯಾವಾಗ ಯಾರು ಬರ್ತಾರೋ ಯಾರೋ ಮಾಡಂಗಿಲ್ಲ, ನೀ ಸುಳ್ಳು ಹೇಳಾಕತ್ತಿ ಅಂತ ಹೇಳ್ಸಿಂದ ಪರಮೇಶ್ವರಿಗೆ ಹೇಳ್ತಾಳ. ಅವಾಗ ಪರಮೇಶ್ವರ ಅಂತಾನ, ನೀ ಎದ್ದೇಳೋಕ್ಕಿಂತ ಮುಂಚೆನ, ನೀನು ಹೇಳೋಕ್ಕಿಂತ ಮುಂಚೆನ ಬಂದು ಸೇವೆ ಮಾಡಿ ಹೋಗ್ತಾರ, ಅದು ನಿನ್ಗೆ ಹೆಂಗ ಕಾಣಬೇಕು ಅಂತ ಹೇಳಿ ಹೇಳ್ತಾಳ.
ಅವಾಗ ಪಾರ್ವತಿ ಹೇಳ್ತಾರೆ, ಇಲ್ಲ ನೀ ಸುಳ್ಳು ಹೇಳಾಕತ್ತಿ, ಇದನ್ನ ನಂಬಂಗಿಲ್ಲ ತಂದಾಗ ಅವಾಗ ಪರಮೇಶ್ವರ ಹೇಳ್ತಾನ, ಅಹಂಕಾರ ಅಂತಕ್ಕಂಥ ಪ್ರವಾಹವನ್ನ ದಾಟಿ ಹೋಗ್ಯಾನ ನಾವು, ಅವನನ್ನೇ ನೀನ್ ನೋಡ್ಬೇಕಂದ್ರ ಆ ಪ್ರವಾಹವನ್ನ ದಾಟಿ ಏಕಾಂತದೊಳಗ ಧ್ಯಾನ ಮಾಡ್ಬೇಕಂತ ತಕ್ಷಣ ಪಾರ್ವತಿ ಹೇಳ್ತಾಳ, ಪರಮೇಶ್ವರ ಪಾರ್ವತಿ ಹೇಳ್ತಾಳ. ಅವಾಗ ಪಾರ್ವತಿ ಇದ್ದರು ನನಗಿಂತ ಹೆಚ್ಚಿನ ವಸ್ತು ಯಾವ್ದೈತೆ ಅದನ್ನ ನಾನು ನೋಡ್ಲೇಬೇಕು ಅಂತಕ್ಕಂಥದ್ದು ಹೇಳಿ ಪರಮೇಶ್ವರನ ಮಾತನ್ನ ನಂಬಿ ಸಿಂಹಾಸನದ ಮುಂದೆ ಏಕಾಂತದೊಳಗ ಶಿವನ ಧ್ಯಾನ ಮಾಡ್ತಕ್ಕಂತಾಳ. ಆ ಸಂದರ್ಭದೊಳಗ ಓಂ ಅಂತಕ್ಕಂಥ ಶಬ್ದ ಪಾರ್ವತಿ ಕಿವಿಗೆ ಕೇಳಿಸ್ತಿರ್ತದ. ಓಂ ಅಂತಕ್ಕಂಥ ಶಬ್ದ ಪಾರ್ವತಿ ಕಿವಿಗೆ ಕೇಳಿಸ್ತಿರತ್ತ. ಅವಾಗ ತಕ್ಷಣ ಪಾರ್ವತಿ ಕುಂತಿರ್ತಕ್ಕಂಥ ಧ್ಯಾನದ ಕಡೆ ಶಿವ ನೋಡ್ತಾನ. ನೋಡಿದ ತಕ್ಷಣ ಸಿಂಹಾಸನದ ಮೇಲೆ ಒಂದು ಬಾಲ ಶಿಶು ಪ್ರಕಟ ಆಗಿ ಕೈಕಾಲು ಬಿಚ್ಚಿ ಆಡ್ತಿರತ್ತ. ಅವಾಗ ಪಾರ್ವತಿ ಅದನ್ನ ನೋಡಿ ಬಹಳಷ್ಟು ಖುಷಿ ಪಟ್ಟು ಅದನ್ನ ತಗೊಂಡು ಆಡಿಸ್ತಾಳ. ಆಡಿಸಿದ ತಕ್ಷಣ ಅವಾಗ ಪಾರ್ವತಿ ಎದಿಗೆ ಹಾಲು ಬರ್ತಾವು. ಹಾಲು ಬರೋಣ ಹಾಲು ಉಣಿಸ್ತಾಳ. ಆ ಶಿಶುವನ್ನ ಕಂಡ ಪಾರ್ವತಿ ಖುಷಿ ಪಡ್ತಾಳ. ಆ ಖುಷಿಯನ್ನ ಕಂಡ ಪರಮೇಶ್ವರಗೂ ಕೂಡ ಪರಮಾತ್ಮನಿಗೂ ಕೂಡ ಬಹಳಷ್ಟು ಖುಷಿ ಆಗತ್ತ. ಆ ಸಂದರ್ಭದೊಳಗ ಇಬ್ರು ಪಾರ್ವತಿ ಪರಮೇಶ್ವರ ಇಬ್ರು ಆ ಕೂಸಿನ ಆ ಬಾಲ ಶಿಶುವಿನ ಹೆಸರು ಏನ್ ಇಡ್ಬೇಕಂತಕ್ಕಂಥ ಚರ್ಚೆ ಮಾಡ್ತಿರ್ತಾರ. ಚರ್ಚೆ ಮಾಡೋ ಸಂದರ್ಭದೊಳಗ ಪರಮೇಶ್ವರ ಹೇಳ್ತಾನ, ಈತನ ಏಳು ಯುಗದೊಳಗ ಅಮೋಘವಾಗಿರ್ತಕ್ಕಂಥ ಭಕ್ತಿ ಮಾಡ್ಯಾನ, ಆ ಕಾರಣಕ್ಕಾಗಿ ಈತನ ಹೆಸರು ಅಮೋಘ ಅಂತ ಹೇಳ್ಸಿಂದ ಇಡೋಣ ಅಂತ ಹೇಳ್ತಾನ. ಹೀಗಾಗಿ ಅವನ ಹೆಸರು ಅಮೋಘ ಆಗಿರ್ತಾರ. ಈ ರೀತಿಯಾಗಿ ಏಳು ಯುಗದೊಳಗ ಏಳು ಅವತಾರ ತೊಟ್ಟಿ ಆ ಅಮೋಘ ಸಿದ್ಧ ಶಿವ ಪಾರ್ವತಿಯರ ಸೇವೆ ಮಾಡಿ ಅಮೋಘ ಸಿದ್ಧ ಅಂತ ಹೇಳ್ಸಿಂದ ಹೆಸರು ಬರುತ್ತ. ಇನ್ನು ಅಮೋಘ ಸಿದ್ಧನ ಬಾಲ್ಯ ಅಂತ ಹೇಳ್ಸಿಂದ ಬಂದಾಗ ಅಂದ್ರ ಕೈಲಾಸದೊಳಗ ಅಮೋಘ ಸಿದ್ಧ ಶಿವ ಪಾರ್ವತಿಯ ಅಚ್ಚುಮೆಚ್ಚಿನ ಶಿಷ್ಯನಾಗಿರ್ತಾನ, ಅಚ್ಚುಮೆಚ್ಚಿನ ಮಗನಾಗಿರ್ತಾನ. ಆ ಸಂದರ್ಭದೊಳಗ ಅವನು ಏಳು ಯುಗದಲ್ಲಿ ಮಾಡಿರ್ತಕ್ಕಂಥ ಭಕ್ತಿ ಪ್ರಭಾವ ಏನೋ ಆತನ ಆ ಸೌಂದರ್ಯ ವರ್ಣಿಸಕ್ಕಾಗಂಗಿಲ್ಲ. ಆತನ ಮುಖ, ಆತನ ಕಾಂತಿ, ಆತನ ಶಾಂತಿ, ಆತನ ಸೌಂದರ್ಯ ವರ್ಣಿಸಕ್ಕಾಗಂಗಿಲ್ಲ. ದಿನನಿತ್ಯ ಅವನ ಆಟ ಪಾಠ ಇದ ಕೆಲಸ ಆಗಿಬಿಡತ್ತ ಪಾರ್ವತಿಯವರಿಗೆ. ಆತನ ಮಾಡ್ತಿರ್ತಕ್ಕಂಥ ಬಾಲ್ಯ ಲೀಲೆ ಒಳಗ ನಾವು ಅವರ ದಿನವನ್ನ ಕಳೀತಾರ. ಎಲ್ಲ ದೇವಾನು ದೇವತೆಗಳಿಗೆ ಈತನ ಬಾಲ್ಯದ ಆಟಗಳನ್ನ ಕಂಡ ತುಂಬಾ ಖುಷಿ ಆಗ್ತಿರತ್ತ. ಈ ರೀತಿ ಬಾಲ್ಯದೊಳಗೆ ಲೀಲೆ ಮಾಡ್ಕೋತ ಎಲ್ಲಾ ದೇವಾನು ದೇವತೆಗಳನ್ನ ಪ್ರೀತಿಯನ್ನ ಗಳಿಸ್ತಾನ ಅಮೋಘಸಿದ್ಧ. ಈತನದು ಇದಷ್ಟು ಬಾಲ್ಯ. ಮತ್ತೆ ಇನ್ನು ಮುಂದಿನ ವಿಡಿಯೋದೊಳಗೆ ಏನದಲ್ಲ, ಆ ಗ್ರಂಥದೊಳಗೆ ಏನೈತೆ ಅದನ್ನ ಹೇಳ್ತೀನಿ. ಇಲ್ಲಿವರೆಗೆ ನಾನು ಹೇಳಿರ್ತಕ್ಕಂಥ ಚರಿತ್ರೆ ಒಳಗೆ ಏನಾದರೂ ತಪ್ಪಾಗಿತ್ತು ಅಂದ್ರೆ ದಯವಿಟ್ಟು ನಿಮ್ಗೆ ಕ್ಷಮೆ ಇರಲಿ. ಯಾವ್ದು ತಪ್ಪಾಗಿರ್ತದಲ್ಲ ನಾನು ನಂಬರ್ ಕೊಟ್ಟಿರ್ತೀನಿ, ಇದು ಹಿಂಗಲ್ಲ ತಮ್ಮ ಹಿಂಗ ತಿಳಿಸಿಂದ ಹೇಳ್ರಿ. ಯಾಕಂದ್ರೆ ನನ್ನ ಅಪ್ಪನ ಚರಿತ್ರೆ, ನಮ್ಮ ಅಪ್ಪನ ಚರಿತ್ರೆ ತಪ್ಪು ಯಾರಿಗೂ ಕೂಡ ಹೋಗ್ಬಾರ್ದು. ಅದು ಹೆಂಗೈತ್ಲೆ ಹಂಗ ತಿಳಿಸ್ಕೊಡೋಣ ಎಲ್ಲರಿಗೂ, ಹೆಂಗೈತೆ ಹಂಗ ಇದ್ದದ್ದು ಇಲ್ದಂಗ ಇಲ್ಲದ ಇದ್ದಂಗ ಆಗಿರಬಾರ್ದು. ಮುತ್ಯಾನ ಚರಿತ್ರೆ ಹೆಂಗೈತ್ಲೆ ಹಂಗ ಎಲ್ಲರಿಗೂ ತಿಳಿಸ್ಕೊಡೋನು. ಇದಕ್ಕೆ ನಿಮ್ಮ ಪ್ರೋತ್ಸಾಹ ನನಗೆ ಬೇಕಾಗ್ತದ, ದಯವಿಟ್ಟು ಎಲ್ಲರೂ ಕೂಡ ಪ್ರೋತ್ಸಾಹ ಮಾಡ್ರಿ. ಮತ್ತು ಹಿಂಗೆ ಮುಂದಿನ ವಿಡಿಯೋ ಮುಂದಿನ ಭಾಗ ಆಗಲಿ ಅಥವಾ ಮುಂದೆ ನಾನು ಎಲ್ಲ ಒಂದು ಮಠ ಮನೆಯೊಳಗೆ ಭೇಟಿಯಾಗಿ ಆ ದೇವಸ್ಥಾನದ ವಿಡಿಯೋನ ಮಾಡಿ ಹಾಕ್ಬೇಕು ಅನ್ಕೊಂಡಿನಿ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕಾಗ್ತದ. ನಮ್ಮ ಸಿದ್ಧ ಅಮೋಘ ಸಿದ್ಧ ನಮ್ಮ ಮುತ್ಯನ ನಮ್ಮ ಅಪ್ಪನ ಚರಿತ್ರೆಯನ್ನ ಬೆಳೆಸೋದಕ್ಕೆ ತಾವೆಲ್ಲರೂ ಕೂಡ ನನಗೆ ಪ್ರೋತ್ಸಾಹ ಮಾಡಬೇಕು. ಸೊ ಎಲ್ಲರ ಆಶೀರ್ವಾದ ನಮ್ಮೇಲಿರಲಿ. ಪ್ರಭು ಶ್ರೀರಾಮ ನಾಡುಗಡ ಅಮೋಘ ಸಿದ್ಧ ತಮ್ಮೆಲ್ಲರೂ ಕೂಡ ಒಳ್ಳೇದು ಮಾಡಲಿ. ಜೈ ಶ್ರೀರಾಮ್.